ನಮ್ಮ ಕ್ಲಾಸ್ ಹುಡುಗಿ ಒಬ್ಳಿದ್ದಾಳೆ.
ನೀನ್ ಜೈಲಲ್ಲಿ ಇರೋದು.
ಹೋಟ್ಲಲ್ಲಿ ಏನಾದ್ರು ತಗೋಬಮ್ಮ, ನನ್ನೇ ಕೂಡಾಕಿರೋ ಥರ ಇದೆ. ಹೆಸರು ಗ್ರಾಮ ವಿಕಾಸ ಅಂದ್ಬಿಟ್ಟು.
ಆನಿಯನ್ ಕಬಾಬ್ ಮಾಡ್ಕ
ಲೋ, ನನ್ನ ಕತೆ ನನಗೆ.
ಮನೆ ಡೋರ್ ಲಾಕ್ ಆಗ್ಬಿಟ್ಟಿದೆ.
ಆಯ್ತು.
ಸೊ ಹಾಯ್ ಹಲೋ ಗೈಸ್, ನಮಸ್ತೆ ಎಲ್ರಿಗೂ. Welcome back to my YouTube channel. Guys, ಇವತ್ತೆಷ್ಟು ಅಚಾನಕ್ ಆಗ್ಬಿಟ್ಟಿದೆ ಅಂದರೆ ನಮ್ಮ ಮನೆ ಡೋರ್ ಲಾಕ್ ಆಗ್ಬಿಟ್ಟಿದೆ. ಪಾಪ ನಮ್ಮಮ್ಮ ನಾಲ್ಕು ಗಂಟೆಗೆ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದಾರೆ. ಓಪನ್ ಮಾಡು ಅಂತಂದ್ರೆ ಓಪನ್ ಮಾಡ್ತೀನಿ ಓಪನ್ ಮಾಡ್ತೀನಿ ಓಪನ್ ಡೋರೇ ಓಪನ್ ಮಾಡ್ತಲ್ಲ. ಪಾಪ ಅವ್ರ ಬೀಗದಲ್ಲೂ ಅವರು ಓಪನ್ ಮಾಡಿದ್ರು, ಅದೂ ಓಪನ್ ಆಗ್ತಾಯಿಲ್ಲ. ಇದು ಲಾಕ್ ಆಗ್ಬಿಟ್ಟಿದೆ. ಇದು ಈಚೆಯಿಂದ ಓಪನ್ ಮಾಡ್ತಾರೆ ಪಾಪ, ಬಟ್ ಇಲ್ಲೂ ಓಪನ್ ಆಗ್ತಾಯಿಲ್ಲ. ಇಲ್ಲಿ ನಾನು ಟ್ರೈ ಮಾಡ್ತಿದ್ದೀನಿ, ಇಲ್ಲೂ ಓಪನ್ ಆಗ್ತಾಯಿಲ್ಲ. ಎರಡು ನೆಟ್ಟಿತ್ತು, ಎರಡು ನೆಟ್ ಓಪನ್ ಮಾಡಿದ್ದೀನಿ. ಈ ಥರ ಆದರೂ ಬರುತ್ತಾ ಅಂತ ಅಂದ್ಬಿಟ್ಟು ಇಲ್ಲಿರೋ ಅಲ್ಲಿರೋದು ಇಲ್ಲಿರೋದು ಎರಡು ಓಪನ್ ಮಾಡಿದ್ದೀನಿ. ಎರಡು ಓಪನ್ ಮಾಡಿದ್ರು ಓಪನ್ ಆಗ್ತಾಯಿಲ್ಲ. ಡ್ರೈವರ್ ಟ್ರೈ ಮಾಡಿದೆ, ಆಮೇಲೆ ಈ ಎಣ್ಣೆ ಹಾಕಿದೆ, ಇದನ್ನ ಹಾಕ್ಬಿಟ್ಟು ಮಾಡಿದ್ರು ಓಪನ್ ಆಗ್ತಾಯಿಲ್ಲ. ಇದ್ರಲ್ಲಿ ಟ್ರೈ ಮಾಡಿದೆ, ಇದು ಆಗ್ತಾಯಿಲ್ಲ. ಎಲ್ಲ ಥರ ಪ್ರಯತ್ನ ಪಟ್ಬಿಟ್ಟೆ, ಇದು ಓಪನ್ನೇ ಆಗ್ತಾ ನೋಡಿ. ಮಾ,
ಒಂದು ನಿಮಿಷ ಇರು, ನಿಮಿಷ.
ಏನು ಮಾಡ್ತಿದ್ಯಾ? ಯಾವಾಗ ಬಂದೆ?
ಏನು ಯಾವಾಗ ಬಂದೆ ಅಂತಲ್ಲೋ, ನನ್ನ ಕತೆ ನನಗಾದ್ರೆ ಇವನ್ ಕತೆ ಇವನಿಗೆ. ಅದು ತೆಗಿ ಬೇಗ. ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೀನಿ.
ಅವ್ರಿಗೆ ಬಿಡಿ, ಅವ್ರಿಗೆ ಒಳ್ಳೆ ಟೈಮ್ ಪಾಸು, ಆಚೆ ಕೂತ್ಕೊಂಡೆ ಮಾತಾಡ್ತಿರ್ತಾರೆ.
ನೋಡು, ನನ್ನ ಫ್ರೆಂಡ್ಸ್ ಏನು ಕೇಳ್ತಾ ಇದ್ದಾರೆ. ನಾನು ಮಾಡಿದ್ದೀನಿ, ಅಲ್ಲೇ ಇದ್ದಾನೆ ಹೇಳಮ್ಮ.
ಅದೇ ಅದೇ ಅಭಿ, ಅಮ್ಮಿ ಮಮ್ಮಿಗೆ ಒಂದ್ ಕಾಫಿ ಮಾಡ್ಕೊಡಪ್ಪ.
ಕಾಫಿನ ಆಂಟಿ?
ಮಮ್ಮಿ ಅಂತ ಹೇಳು.
ಹ್ಞೂ ಆಂಟಿ, ಮಾಡ್ತೀನಿ ಮಾಡ್ತೀನಿ.
ಏನೋ ಬೋಂಡನೆ ಮಾಡೋಣ ಅಂತಿದ್ವಿ ಬಾ. ಅವರು ಬರೀ ಆನಿಯನ್ ಕಬಾಬ್ ಮಾಡ್ಕೊಂಡ್ ತಿಂತಾರೆ.
ಆನಿಯನ್ ಕಬಾಬ್ ಅಲ್ಲ ಆಂಟಿ, ಆನಿಯನ್ ಗೋಬಿ.
ಅಲ್ಲ ಅಭಿ, ಬೋಂಡನೆ ಮಾಡ್ಕೊಡ್ತಿದ್ದೆ, ಹಂಗೆ ಕಿಟಕಿ ಕೊಡಕ್ಕಾಗಲ್ಲ, ಅದಕ್ಕೆ ಮಾಡಿಲ್ಲ ಅಂತ ಹೇಳು.
ಹೌದು ಹೌದು, ಪಾಪ ಎರಡು ಅವರಿಂದ ಈಚೆನೆ ಕೂತಿದ್ದಾರೆ ಆಂಟಿ.
ಅವ್ರಿಗೆ ಕೂತ್ಕೊತಿದ್ರ ಹಂಗೆ.
ಇಲ್ಲ ಕೂತ್ಕೋತಾರಲ್ಲ, ಓಡಾಡ್ತಿದ್ರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಫುಲ್ಲು ರೋಮಿಂಗು.
ಬಂತೇನೋ ಅನ್ಕೊಂಡೆ, ನೀನು ಕರ್ದಿದ್ದು ನೋಡ್ಬಿಟ್ಟು ಖುಷಿ ಆಗ್ಬಿಟ್ಟೆ ನಾನು, ಬಂದ್ಬಿಡ್ತೇನೋ ಅಂತ.
ಹ್ಞೂ
ಇನ್ನೂ ಇಲ್ಲ, ಇನ್ನೂ ಬಂದಿಲ್ಲ.
ಓಪನ್ ಆಯ್ತೇನೋ ಅನ್ಕೊಂಡೆ ಅಲ್ಲ.
ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದಾರೆ, ಬರ್ತಾ ಇದ್ದಾರೆ.
ಅದಕ್ಕೆ ನಾನಂದೆ ಅಲ್ಲಿ ಕೀ ಅವ್ರಿಗೆ ಫೋನ್ ಮಾಡಿದ್ದೆ, ಕಳಿಸ್ದೆ, ಈ ಥರ ಆಗಿದೆ ಸರ್ ಅಂತ ಫೋಟೋ ಮಾಡಿ ವಿಡಿಯೋ ಮಾಡ್ಬಿಟ್ಟು ಎಲ್ಲ ಕಳಿಸ್ದೆ. ಒಂದೂವರೆ ಸಾವಿರ ಆಗುತ್ತೆ ಅಂತಂದ್ರು. ಸೊ ಅದಕ್ಕೆ ನಮ್ಮಪ್ಪ ನಾನೇ ಬಂದು ಟ್ರೈ ಮಾಡ್ತೀನಿ, ನನಗೆ ಬರುತ್ತದು, ನನ್ನ ಬೀಗದಲ್ಲೇ ಮಾಡ್ತೀನಿ ಅಂತ. ನಮ್ಮ ಮನೇಲಿ ಮೂರು ಕೀ ಇದೆ, ಆ ಮೂರು ಕೀಯಲ್ಲೂ ಟ್ರೈ ಮಾಡಿಸ್ದೆ, ಬಟ್ ಆ ಮೂರು ಕೀಲೂ ವರ್ಕ್ ಆಗ್ತಾ ಇಲ್ಲ. ನಮ್ಮ ಅಪ್ಪ ಹತ್ರ ಇನ್ನೊಂದು ಕೀ ಇದೆ, ಅದಕ್ಕೆ ನಾನು ತೆಗೆದ್ರೆ ಬರುತ್ತೆ ಅಂತ ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದಾರೆ. ದೊಡ್ಡಬಳ್ಳಾಪುರದಿಂದ ಬರ್ತಾರೆ ನಮ್ಮಪ್ಪ. ಈ ಪಾರ್ಟಲ್ಲಿ ಇದೆಯಲ್ಲ ಜಾಮ್ ಆಗಿರ್ಬೋದು, ಜಾಮ್ ಆಗಿರೋದ್ರಿಂದ ಅದು ಬರ್ತಾ ಇಲ್ಲ. ಅದು ಮೋಸ್ಟ್ಲಿ ಪೂರ್ತಿ ಸೆಟ್ಟ ತೆಗಿಬೇಕು ಅಂತ ಅನ್ಕೋತೀನಿ. ನೋಡಿ, ಅಲ್ಲೇ ಇರೋದು ಪೂರ್ತಿ ಅಲ್ಲೇ ಇರ್ರಿ ಇದು.
ಪನಿಷ್ಮೆಂಟ್ ಕೊಟ್ಟಿದ್ಯಾ ನನಗೆ?
ಮತ್ತು ಅವಾಗಲೇ ಬರೋ ಫೋನಲ್ಲಿ ಮಾತಾಡ್ತಾ ಕೂತಿದ್ಯಾ, ನೀನು ಒಬ್ಬಳೇ ಇದೆಯಾ ಅಂದ್ಬಿಟ್ಟು ನಾನು ಮಾತಾಡ್ಸೋಣ ಅಂತ ಬಂದರೆ ಫೋನಲ್ಲಿ ಮಾತಾಡ್ತಾ ಕೂತಿದ್ಯಾ.
ಹ್ಞೂ, ಎಲ್ಲ ನನ್ನ ಫ್ರೆಂಡ್ಸ್ ಇದ್ರು, ಈಗ ನನ್ನ ಮಗಳಿದ್ದಾಳೆ ಲೈನಲ್ಲಿ.
ಹಾಂ ಅಷ್ಟೇ, ಇಬ್ಬರು ಮಾತಾಡ್ಕೊಂಡಿರು.
ಹ್ಞೂ,
ಏನಾದರೂ ಟ್ರೈ ಮಾಡೋದಾ ಅಂತ ಹೇಳ್ಬಿಟ್ಟು ಬಂದರೆ ನೀನು ನನ್ನ ಹತ್ರನೇ ಮಾತಾಡ್ತಾ ಇಲ್ಲ. ಸಂಪ್ರೀತಾ, ನಿಮ್ಮ ಮನೆಗೆ ಬರ್ತಾರೆ ಸಂತ ಜೆ ಪಿ ನಗರಕ್ಕೆ ಇವತ್ತು.
ಅದೇ ಕರಿತಾ ಇದೀನ್ ಬಾರಮ್ಮ ಅಂತ.
ನೋಡು, ನಾಲ್ಕೂವರೆಯಿಂದ ಬಂದು ಇನ್ನೂ ಇಲ್ಲೇ ಇದ್ದಾರೆ.
ಅವ್ರ್ ಬಿಡು, ನೀನಂತೂ ಇಲ್ಲಿ ಬರಕ್ ಆಗಲ್ವಲ್ಲ ಆಚೆ.
ವಾ, ಈ ಮ್ಯಾಟ್ರ್ ಯೋಚನೆ ಮಾಡಿಲ್ವಲ್ಲ ನಾನು. ಬರೀ ಅವ್ರಿದ್ದಾರೆ ಅಂದ್ಬಿಟ್ಟು ಮಜಾ ತಗೋತಾ ಇದ್ದೀನಿ ನಾನು. ನೋಡಿದ್ರೆ ನಾನು ಈಚೆ ಹೋಗೋಕ್ಕಾಗಲ್ಲ ಅನ್ನೋದೇ ಕಾನ್ಸೆಪ್ಟೇ ಮರ್ತ್ಬಿಟ್ಟಿದ್ದೀನಿ ನಾನು.
ನೋಡು, ನನ್ನ ಮಗಳಿಗೆ ಎಷ್ಟು ತಲೆ ಇದೆ ಅಂತ.
ಹ್ಞೂ ಸಂಪ್ರೀತಾ, ಏನು ಮಾಡೋದು ಹೇಳು.
ಅದೇನಕ್ಕ ಆತರ ನೀನ್ ಏನೋ ಅಮ್ಮ, ಅವ್ನ್ ಏನೋ ಮಾಡಿರ್ತಾನಮ್ಮ, ಬೆಳಗ್ಗೆ ಮನೇಲೆ ಇದ್ದಾನಲ್ಲ.
ಹ್ಮ್
ಏನೋ ಮಾಡಿರ್ತಾರೆ.
ನಾನು ನಾನೇನು ಮಾಡೋಕ್ಕಾಗಲ್ಲ, ನಾನು ನಿದ್ದೆ ಮಾಡ್ತಾಯಿದ್ದೀನಿ. ಮಮ್ಮಿ ಬಂದರು ನಾಕ್ ಮಾಡಿಬಿಟ್ಟು ತೆಗಿಯೋಣ ಅಂದ್ಬಿಟ್ಟು ಹಿಂಗೆ ಓಪನ್ ಮಾಡ್ತೀರಾ, ಓಪನ್ ಆಗ್ತಾ ಇಲ್ಲ.
ಅಯ್ಯೋ ರಾಮ, ಸ್ವಲ್ಪ ಆಯಿಲ್ ಹಾಕು ಸ್ವಲ್ಪ.
ಆಯಿಲ್ ಹಾಕಾಯ್ತು, ಎಲ್ಲ ಆಯಿತು, ಸ್ಪಾನರಲ್ಲಿ ಇದು ಮಾಡಾಯ್ತು, ಲಾಕ್ ಆಯಿತು, ಎಲ್ಲ ಥರ ಟ್ರೈ ಮಾಡ್ಬಿಟ್ಟೆ, ಏನೂ ವರ್ಕೌಟ್ ಆಗ್ತಾಯಿಲ್ಲ.
ಅವ್ರಿಗೇನಾದ್ರು ತಿನ್ನಕ್ ಕೊಡು. ಟೂ ಅವರ್ಸ್ ಇಂದ ಆಚೆ.
ಅಲ್ಲಿ ಹೋಟ್ಲಲ್ಲ ಇರೋ ದ್ರಾಕ್ಷಿ ಕೊಡು, ಅಲ್ಲಿ
ಹೋಟ್ಲಲ್ಲಿ ಏನಾದ್ರು ತಗೋಬಮ್ಮ,
ಅದ ಅಲ್ಲಿರೋದನ್ ಕೊಡು.
ದ್ರಾಕ್ಷಿ ತೊಳ್ಕೊಡು. ನೋಡ ಗ್ರೇಪ್ಸ್ ನೋಡು, ಜೈಲಲ್ಲಿ ಇದ್ದಂಗಿದೆ ಅಂತೆ.
ಜೈಲು ಅವ್ರಿಗೆ
ನೀನ್ ಜೈಲಲ್ಲಿ ಇರೋದು, ನಾನು
ಕರೆಕ್ಟ್. ನಾನಿರೋದು ಪಾಪ ಇವ್ರು ಹೊರಗಡೆ ಎಲ್ಲ ಓಡಾಡ್ಬೋದು.
ನೀ ಅಲ್ಲಿ ಹೊರಗಡೆಯಿಂದಾನೇ ಎಲ್ಲಾರು ಕರಿಬೇಕು.
ಟೊಮೊಟೊ ತಿಂತ್ಯಾ?
ಟೊಮೊಟೊ ತಿನ್ನಲ್ಲ, ದ್ರಾಕ್ಷಿ ಇದೆ,
ಅವ್ರೇನು ಹಸುನ?
ಹಾಂ,
ಅವ್ರೇನ್ ಪ್ರಾಣಿ ಹಸುನ ಅವರು?
ದ್ರಾಕ್ಷಿ ಇದೆ, ಸೌತೆ ದಾಳಿಂಬೆ ದಾಳಿಂಬೆ ಇದೆ ನೋಡು.
ಮೂಸಂಬಿ ತಿಂತ್ಯಾ? ಸೌತೆಕಾಯಿ ತಿಂತ್ಯಾ? ಬಂದರು ಟ್ರೈ ಮಾಡ್ತಾರೆ ಇವಾಗ.
ಆಯಿಲ್ ಹಾಕಿದೆ, ಎಲ್ಲ ಹಾಕಿದೆ.
ಆಯಿಲ್ ಹಾಕೈತಿ, ಎಲ್ಲ ಹಾಕೈತಲ್ಲಿ.
ಚೂರು ಪ್ರೆಸ್ ಮಾಡಮ್ಮ, ಹೇಳಕೋ.
ಇಲ್ಲ, ಇದನ್ನು ಬರ್ತಾ ಇತ್ತಲ್ಲ.
ಕುಡಿಲಿ, ನನ್ನನ್ನೇ ಕೂಡಾಕಿರೋ ಥರ ಇದೆ ಇವಾಗ.
ಆ ಸ್ಕ್ರೂ ತೆಗಿ ಅಷ್ಟೇ.
ಹೋಗಿದಾರೆ ಡ್ಯಾಡಿ.
ಅದೇನು ನಮಸ್ಕಾರ ಇಲ್ವಾ?
ಎಲ್ಲ ತೆಗ್ದೈತೆ, ಎರಡು ಸ್ಕ್ರೂ ತೆಗ್ದಿದ್ದೀನಿ, ಬರ್ತಾ ಇಲ್ಲ ಬರ್ತಲ್ಲ ಹೇಳಿ. ಎಲ್ಲ ಥರ ಟ್ರೈ ಮಾಡಾಯ್ತು ನೋಡಿದ್ರಾ, ಅವ್ರಿಗೂ ಆಗ್ತಲ್ಲ, ಅವ್ರಿಗೂ ಆಗ್ಲಿಲ್ಲ, ಯಾರ ಕೈಲೂ ಆಗಲ್ಲ. ಇದು ಕತ್ಲಾಗ್ಬಿಟ್ಟಿದೆ, ಯಾರು ಬಿಟ್ಟಿದ್ದಾರೆ. ಈ ಪಾರ್ಟ್ ಓಪನ್ ಆಗ್ತದೆ ಅಷ್ಟೇ, ಬಟ್ ಇಲ್ಲಿ ಇದನ್ನು ಓಪನ್ ಆಗ್ತಿಲ್ಲ ಪೂರ್ತಿ. ಇದು ಪಾರ್ಟೆ ತೆಗಿಬೇಕು. ಇಲ್ಲೇ ಒಳಗೆ ಕೂತಿದ್ದೀನಿ ಆರೂವರೆ ಆದ್ರು
ಸ್ಕ್ರೂ ಹಾಂ ಸಿಕ್ಕಾಬಿಟ್ಟೆ.
ಈಗ ಏನ್ ಮಾಡ್ತಿದ್ದೀರಾ? ಅಯ್ಯೋ,
ಬರ್ತಾ ಇಲ್ಲ ಆಂಟಿ, ಏನು ಮಾಡಿದ್ರು ಅದು. ಇದೆರಡು ಓಪನ್ ಮಾಡಿದ್ದೀನಪ್ಪ.
ಅದಲ್ಲ, ಇದು ಹೀಗೆ ಇದೆಯಾ?
ಹಾಂ, ಹಂಗೆ ಇರ್ತದೆ ಅದು.
ಅದು ಆಚೆ ಬರಲೇಬೇಕು ಅದು.
ಆಚೆ ಬರಬೇಕು, ಫುಲ್ ಪ್ಯಾನೆಲ್ ತೆಗಿಬೇಕು.
ಸ್ಕ್ರೂ ತಕ್ಷಣ ಬರ್ತಾ ಇಲ್ವಾ?
ಈ ಸ್ಕ್ರೂ ಇದೆಯಲ್ಲ,
ಸ್ಕ್ರೂ ತೆಗೆದ್ರೆ ಬರೀ ಇದು ಮಾತ್ರ ಓಪನ್ ಆಗುತ್ತೆ ಡ್ಯಾಡಿ, ಆ ಕಡೆ ಇರೋದು.
ಇದು ಓಪನ್ ಮಾಡು ಪ್ಯಾನಲ್ಲು, ಇದು ಓಪನ್ ಮಾಡು.
ಹ್ಞೂ, ಅದ್ರದ್ದಿಲ್ಲ, ಯಾವುದು ಹಾಕಿಲ್ಲ ಅಲ್ಲಿ, ಒಳಗಿಂದ ಫಿಕ್ಸ್ ಮಾಡಿರ್ತಾರೆ ಅದನ್ನು, ಅದಕ್ಕೆ ಅಷ್ಟು ಪ್ರೊಟೆಕ್ಟೆಡ್ ಅದು.
ಸ್ಕ್ರೂ ಹಾಕಿದೆ ಇಲ್ಲ? ಇಲ್ಲೂ ಸ್ಕ್ರೂ ಇಲ್ವಾ?
ಇಲ್ಲಿ ಬೇಕಾದ್ರೆ ಅವ್ರದ್ದು ಸೇಮು ಹೋಗಿ ನೋಡೋ ಗೊತ್ತಾಗುತ್ತೆ.
ಹ್ಮ್
ಇದು ಫಿಕ್ಸ್ ಮಾಡಿ ಹಿಂಗೆ ಮಾಡಿ.
ಇದು ತೆಗಿಬೇಕಾಗತ್ತೆ ನಾವು.
ಹಾಂ, ತೆಗಿಬೇಕಂದ್ರೆ ಡೋರ್ ಬರಬೇಕು.
ತೆಗಿಬೇಕು ಅಂದ್ರೆ ನಮ್ಮ ಅಡ್ಡ ಇದೆಯಲ್ಲ. ಹ್ಮ್ ಬ್ಯಾಕ್ ಸೈಡ್ ಏನಿದೆ ಅಭಿ ತೆಗ್ದಿರೋದು, ಇವೆರಡು ತೆಗ್ದಿದ್ದಾನೆ.
ಹಾಂ, ಎಡ್ದು.
ಕಾಯಿಲ್ ಹಾಕಿದ್ರೆ ಬರ್ಬೋದು ಅಂತ ಅವ್ನು ಅದಕ್ಕೆ ಹಾಕಿದ್ದಾನೆ, ಹಾಗೂ ಬರ್ತಾ ಇಲ್ಲ.
ಹೌದೌದು.
ಏನು ಮಾಡಿದ್ರು ಆಗಲ್ಲ ರೆಡಿ.
ಆಚೆ ಹಿಂಗೆ ಅಂದ ತಕ್ಷಣ ಇದು ಈಚೆ ಬರುತ್ತೆ ಅಲ್ವಾ?
ಹ್ಞೂ
ಇದನ್ನು ಸ್ಕ್ರೂ ಡ್ರೈವರ್ ಸ್ವಲ್ಪ ಈಗ ಲಿಫ್ಟ್ ಮಾಡಿ ಇದನ್ನು, ಈಗ ಕಚ್ಕೊಂಡಿರುತ್ತೆ ಇಲ್ಲಿ ಎಷ್ಟು ಎರಡು ಇಲ್ಲಿ ಒಳಗೆ ಹಾಕ್ಬಿಟ್ಟು ಹಿಂಗೆ ಎತ್ತು, ಸ್ಕ್ರೂ ಹಿಂಗೆ ಎತ್ತು, ಲೂಸ್ ಆದ ತಕ್ಷಣ ಆಚೆ ಬರುತ್ತೆ ಇದು.
ಸೊ ಗೈಸ್, ಅವ್ರು ಹೇಳ್ದಂಗೆ ನಾನು ಎಲ್ಲ ಥರ ಟ್ರೈ ಮಾಡಿದೆ, ಹಾಕಿ ಒಳಗೆ ಹಾಕ್ಬಿಟ್ಟು ಎತ್ತೋದು ಮಾಡೋದು ಎಲ್ಲ ಮಾಡಿದೆ ಮಾಡಿದೆ ಮಾಡಿದೆ. ಫೈನಲಿ ನನಗೆ ಬಂತು ಬಂತು ಬಂತು
ಮತ್ತೆ ಅದನ್ನೇ ಹೇಳಿದೆ.
ಬಂದ್ಬಿಡ್ತು ಬಂದ್ಬಿಡ್ತು ಗೈಸ್.
ಹೆಂಗೆ ಹೆಂಗೆ ಡ್ಯಾಡಿ ಹೇಳ್ದಂಗೆ ಮಾಡ್ಬೇಕಾಗಿತ್ತು.
ಗೊತ್ತಿಲ್ಲ, ಅದನ್ನ ಹಾಕ್ಬಿಟ್ಟು ಹಿಂಗೆ ಪುಷ್ ಮಾಡಿದೆ, ನಾನೇ ತೆಗೆದ್ಬಿಟ್ಟೆ. ಬಟ್ ಅದು ಬರ್ತಿರ್ಲಿಲ್ಲ ಸ್ಟಾರ್ಟಿಂಗು, ಆಮೇಲೆ ಬಂದ್ಬಿಟ್ಟಿದೆ ಅದು. ಅದು ಅವಾಗ ಎಷ್ಟು ಟ್ರೈ ಮಾಡಿದೀನಿ ಗೊತ್ತಾ ನಾನು, ಎಳೆದ್ಬಿಟ್ಟು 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 ಪ್ರತಿಯೊಂದು ಟ್ರೈ ಮಾಡಿದೆ ನಾನು.
ಅವರಿಂದ ಆಚೆ ಬಿದ್ದಿದ್ದೀನಲ್ಲ ಎರಡು ಮೂರು ಅವರ್.
ಇಷ್ಟು ಇಷ್ಟ ಹೇಳಿದ್ದು ನಾನು ಹಿಂಗೆ ಮಾಡಿದರೆ ಆಯಿತು. ಎಷ್ಟು ಸೀಸ್ ಆಗಿದೆ.
ಎಷ್ಟು ಸಿಂಪಲ್ ಕೆಲಸನ ಎಷ್ಟು ಕಾಂಪ್ಲಿಕೇಟ್ ಮಾಡಿಬಿಟ್ವಿ ನಾವು. ಯಪ್ಪ, ನಾನು ಬರೀ ಎಳಿತದ್ದೆ ಎಳಿತದ್ದೆ, ಸ್ವಲ್ಪ ತಲೆ ಉಪಯೋಗಿಸಿ ನ್ಯಾಕಾಗಿ ತೆಗಿಬೇಕಷ್ಟೇ ಅದು. ಅಪ್ಪ ಬರೋವರೆಗೂ ಆಗಿಲ್ಲ ನೋಡಿದ್ರಾ. ಅದಕ್ಕೆ ನಮ್ಮಪ್ಪ ಸೊ ಗೈಸ್, ಈಗ ನಾಳೆ ಡೇಟ್ ಬಂದ್ಬಿಟ್ಟು ಹದಿನಾಲ್ಕನೇ ತಾರೀಕು. ಸೊ ಅದಕ್ಕೆ ನಮ್ಮ ಕಾಲೇಜ್ ಕಡೆಯಿಂದ ಏನೋ ಎನ್ ಜಿ ಒ ಅಂತೆ, ಹೆಸರು ಗ್ರಾಮ ವಿಕಾಸ ಅಂದ್ಬಿಟ್ಟು ಒಂದು ಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ಏನು ಮಾಡಬೇಕು ಅಂತ ದೇವರಣೆ ನನಗೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾಳೆ ಹೋದ್ರೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ನಾಲ್ಕು ದಿವಸ ಅಲ್ಲೇ ಇರೋದ್ರಿಂದ ಒಂಚೂರು ಬ್ಯಾಕ್ ಪ್ಯಾಕಿಂಗ್ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಈಗ ಏನೇನು ತೊಗೊಂಡೋಗ್ಬೇಕು, ಏನೇನು ತೊಗೊಂಡೋಗ್ಬಾರ್ದು ಎಲ್ಲ ನೋಡಬೇಕು. ಈ ಗ್ರಾಮ ವಿಕಾಸ್ಗೆ ಹೋಗ್ತಿರೋದ್ರಿಂದ ಸುಮಾರು ಎಷ್ಟೊಂದು ಪ್ಲೇಸಸ್ಗಳು ಕೊಟ್ಟಿದ್ರು ಕಾಲೇಜ್ ಕಡೆಯಿಂದ. ಶಿವಮೊಗ್ಗ, ಹಾಸನು, ದಾವಣಗೆರೆ, ರಾಯಚೂರು ಅಂತ ತುಂಬ ಪ್ಲೇಸ್ಗಳಿತ್ತು. ಅದ್ರಲ್ಲಿ ನಾನು ನಿಯರ್ ಬೈ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಅದರಲ್ಲಿ ಚಿಕ್ಕಬಳ್ಳಾಪುರ ಒಂದು ಬಂತು, ಬಿಟ್ರೆ ಮೈಸೂರು, ಇದೆರಡು ಸ್ವಲ್ಪ near two to three hours ಒಳಗನೆ ನೋಡ್ತಾ ಇದ್ದೆ. ಇವಾಗ ದಾವಣಗೆರೆ, ರಾಯಚೂರು, ಹಾಸನ್ನು ಅದೆಲ್ಲ ತಗೋಬಿಟ್ರೆ ಏಯ್ಟ್ ಟು ನೈನ್ ಅವರ್ಸು, ತುಂಬ ಜರ್ನಿನೇ ತುಂಬ ಹೋಗುತ್ತೆ. ಚಿಕ್ಕಮಂಗ್ಳೂರಿತ್ತು, ಮಂಗಳೂರಿತ್ತು, ಬೀದರ್ ಇತ್ತು, ಸಿರ್ಸಿ ಇತ್ತು, ಏನೋ ಸುಮಾರು ಪ್ಲೇಸಸ್ಸು. ಅದಕ್ಕೆ ನಾನು ಮೈಸೂರು ಹತ್ರ ಇರೋ ಎಚ್ ಡಿ ಕೋಟೆಲಿರೋ ಸರ್ಗೂರು ಅಂತ ಒಂದು ಹಳ್ಳಿಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಬಸ್ಸಲ್ಲಿ ಹೋಗೋಣ ಅಂತ ಅನ್ಕೊಂಡೆ, ಬಟ್ ಬೇಡ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಯಲಹಂಕದಿಂದ ಡೈರೆಕ್ಟ್ ಬಸವ ಎಕ್ಸ್ಪ್ರೆಸ್ ಇದೆ. ಸೊ ಅದಕ್ಕೆ ಈ ಬಸವ ಎಕ್ಸ್ಪ್ರೆಸ್ ಹತ್ಕೊಂಡು ನಾನು ಮೈಸೂರು ಇಳಿತೀನಿ. ಮೈಸೂರು ಇಳಿದ್ಬಿಟ್ಟು ಅಲ್ಲಿಂದ ಚಾಮರಾಜನಗರ, ಸರ್ಗೂರು ಡೈರೆಕ್ಟಾಗಿ ಹೇಗೆ ಹೋಗ್ಬೇಕು ಅಂತ ಅಲ್ಲಿ ಗೊತ್ತಾಗುತ್ತೆ. ಗೈಸ್, ಇದು ಹಿಂದೆ ಮಾಡಿಸಿದ್ದೀನಲ್ಲ, ಮಲಗ್ಸಮ್ಮ ಅದನ್ನ ಹಂಗೆ.
ನಾ ಹೀಗೆ ಬಾಚ್ಕೋಬಾರ್ದು, ಹೀಗಂದ್ರೆ ಕೆಳಗಡೆ ಬಂದು ಕುತ್ಕೊಳ್ಳುತ್ತೆ.
ಮುಂಚೆ ಸ್ಕೂಲ್ ಟೈಮಲ್ಲೆಲ್ಲ ಈ ಥರ ಬಿಡ್ತಿದ್ದೆ ನಾನು. ಪಿ ಟಿ ಸರ್ ಹಿಂಗೆ ಇಟ್ಕೊಂಬಿಡೋರು, ಹಿಂಗೆ ಇಟ್ಬಿಟ್ಟು ಹಿಂಗೆ ಯಾಳ್ಬಿಡೋರು, ಏಯ್ ಏನಪ್ಪ ನೀನು ಅಂತ. ಹಳೇ ಸ್ಟೈಲ್ನ ಇವಾಗ ಕಾಪಿ ಮಾಡ್ದಂಗೆ ಆಯ್ತು ಕತೆ
ಇದು ಎಕ್ಸ್ಟ್ರಾ ಥರನೇ ಆಗೋಯ್ತವೆ, ಒಂದೊಂದಿಷ್ಟು ಕಟ್ ಮಾಡಿಸಿದ್ರೆ ಸರಿ ಹೋಗೋದು.
ನೋಡು. ಬಿಡು ಹೋಗ್ಲಿ. ಪೂರ್ತಿ ಇಲ್ಲ ಟೀ ಶರ್ಟ್ಸು, ಇಲ್ಲೆಲ್ಲ ಶಾರ್ಟ್ಸು, ಪ್ಯಾಂಟ್ ಎಲ್ಲ ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಪುಲೋವರ್ಸು ಪುಲೋವರ್ಸು ಜಾಕೆಟ್ಸ್ ಏನಾದರೂ ಇದ್ರೆ ಇಲ್ಲಿ. ಈ ಸೈಡ್ ಬಂದರೆ ಜಾಸ್ತಿ ಕ್ಲೀನ್ ಮಾಡಿಲ್ಲ ನಾನು. ನನ್ನ ಬಟ್ಟೆಗಿಂತ ಜಾಸ್ತಿ ನಮ್ಮ ಅಪ್ಪ ಬಟ್ಟೆನೇ ಜಾಸ್ತಿ ಯೂಸ್ ಮಾಡ್ತೀನಿ. ಎತ್ಕೋತಾ ಇದೀನಿ ನಮ್ಮ ಅಪ್ಪ ಬಟ್ಟೆಗಳೆಲ್ಲ. ಓ ಸಖತ್ತಾಗಿ ರೆಡಿ ಮಾಡಿದ್ಯಾ ಕಣಮ್ಮ. ಅಲ್ಲಿಗೆ ಹೋಗ್ಬಿಟ್ಟು ನಮ್ಮಪ್ಪ ಬಟ್ಟೆ ತರ ಅಷ್ಟ್ರಲ್ಲಿ ನೋಡಿದ್ರ ನಮ್ಮಮ್ಮ
ಇಲ್ಲಿ ನೋಡಿ,
ಸಖತ್ತಾಗಿ ಇಟ್ಬಿಡಿಯಮ್ಮ. ವೆರಿ ಗುಡ್ ಗರ್ಲ್ ನೀನು.
ನಿನಗೆ ಎಷ್ಟು ಸತಿ ಮಾಡಿಕೊಟ್ರು ಅಷ್ಟೇ ನೀಟಾಗಿ ಇಟ್ಕೋಬೇಕಬ್ಬಿ. ಯಾವಾಗ ಕಲಿತೀವೆಲ್ಲ ನೀನು?
ಹ್ಮ್ ಅದು ಬೇರೆ ಬೇರೆ ಬಟ್ಟೆಗಳು ತೊಗೊತಾ ಇರ್ತೀನಲ್ಲ, ಅವಾಗ ಏನು ಮಾಡ್ತೀನಿ, ಒಂದು ಕಿತ್ತೀನಿ, ಇನ್ನೆಲ್ಲ ಹಂಗಂಗೆ ಹಂಗೆ ಕಿತ್ತೋಗ್ಬಿಡುತ್ತೆ. ನಾನೇನು ಮಾಡಲಿ ಹೇಳು?
ಈಗ ನಿಂಗೆ ರೆಡ್ ಕಲರ್ ಬೇಕಾ?
ಹ್ಞೂ
ಇದು ಇಟ್ಕೊಂಡು ಹಿಂಗೆ ತೆಗಿಬೇಕು. ನೀನು ಹಾಗಲ್ಲ, ಇದು ಬೇಕು ಅಂದ್ರೆ ಈಗ ಅಂದ್ಬಿಡ್ತೀಯ, ಇದೆಲ್ಲ ಬಂದು ಬಿಡುತ್ತೆ.
ವಾ ಹೂ ಬೇಕು, ಅದು ಹೆಂಗಿರ್ತೀಯ?
ಬ್ಲೂ ಬೇಕು ಅಂದ್ರೆ ನೀನೇನ್ ಮಾಡ್ತೀಯ?
ನಂದು ಬಿಡು, ನಿನ್ ತೋರ್ಸು.
ಇಟ್ತೀಯ ಇಷ್ಟನ್ನ ಇದು ಬೆರಳಾಕಿ ಈಗ ಇಟ್ಕೋಬೇಕು.
ಹಾಂ
ಈಗ ಇಟ್ಕೊಂಡಿದ ತಕ್ಷಣ ಇದು ಬರುತ್ತೆ. ಈ ಕೈಯಿಂದ ಇದನ್ನ ಹೇಳ್ಕೋಬೇಕು, ಅವಾಗ ಏನೂ ಆಗಲ್ಲ. ನೀಟಾಗಿ ಹೀಗಿಡ್ಬೇಕು ಅಷ್ಟೇ.
ಹ್ಞೂ ಇದೆಲ್ಲ ಪ್ಯಾಕ್ ಮಾಡಿಕೊಂಡು ಇಟ್ಕೊಳ್ಳೋಕ್ಕೆ ಒಂದು ಬ್ಯಾಗ್ ತಗೋಬೇಕು. ನೀವು ಇದಕ್ಕೋಗಿಲ್ಲ ಕಾಶಿಗೆ?
ಹ್ಮ್ ಇದೆ.
ಆ ಬ್ಯಾಗ್ ಇದೆಯಾ? ತಿಂಗಳಲ್ಲಿ ಎಷ್ಟು ಟ್ರಿಪ್ ಹೊಡಿತಾರೆ ಗೊತ್ತಾ? ಪಾಪ ಮಗ ಒಬ್ಬನೇ ಇರ್ತಾನೆ ಮನೇಲಿ, ಏನು ಇಲ್ವಾ ನಿಮಗೆ? ಯಾಕೆ ಹಂಗೆ ಬಿಟ್ಟು ಬಿಟ್ಟು ಹೋಗ್ತಿರಲ್ಲ?
ನೆಕ್ಸ್ಟ್ ವೀಕ್ ಹೋಗ್ತಾ ಇದೀವಿ ಮತ್ತೆ, ಗೊತ್ತಾ ನಿಂಗೆ?
ಎಲ್ಲಿ ಎಲ್ಲಿ
ಮಾಘ ಸ್ನಾನಕ್ಕೆ ಅಂತ ಹೋಗ್ತಾ ಇದೀವಿ.
ನಾಗಸ್ನಾನ ಎಷ್ಟು ದಿನ?
ಮಾಘ ಸ್ನಾನ ಅಂತ. ಹ್ಞೂ, ನೆಕ್ಸ್ಟ್ ಸಂಡೇ.
ಒಬ್ಬೊಬ್ಬನೇ ಬಿಟ್ಟು ಬಿಟ್ಟು ಹೋಗ್ತಾ ಇರ್ತಾರೆ ಗೈಸ್. ಇದೊಂದೇ ಸರಿ ಅಲ್ಲ, ಯಾವಾಗಲೂ ಅಷ್ಟೇ ಬರೀ ಬಿಟ್ಟೋಗೋದೇ ಅವರು, ಸುತ್ತಾಡ್ತಿರ್ತಾರೆ. ಒಬ್ಬನೇ ಇರ್ತಾನೆ, ಏನು ನಮ್ಗೆ ಅಡುಗೆ ಗಿಡಿಗೆ ಎಲ್ಲ ಏನಿಲ್ಲ, ನಮ್ಮದು ಫ್ಯಾಮಿಲಿ ಜೊತೆ ಇದ್ರು ಬ್ಯಾಚುಲರ್ ಥರ ಮಾಡ್ಬಿಟ್ಟು ಹೋಗ್ತಾರೆ ನನ್ನ.
ಈಗ ಶೃಂಗೇರಿ, ಹೊರನಾಡು, ಇನ್ನೊಂದು ಯಾವ್ದು ಪ್ಲೇಸು, ಮೂರು ಪ್ಲೇಸು.
ನೋಡಿ ಆಗಲೇ ಇನ್ನೊಂದು trip planned already, Sringeri, Horanadu ಅಂದ್ಕೊಂಡು ನಾವು ಆರಾಮಾಗಿ ಮನೇಲಿ ಪಾರ್ಟಿ ಮಾಡ್ಕೊಂಡಿರೋದು.
Twenty twenty third.
ಆದ್ರೆ ಅಮ್ಮ ನೀ ಏನಮ್ಮ ವ್ಲಾಗಲ್ಲೆಲ್ಲ ಚೆನ್ನಾಗಿ ಮಾತಾಡೋದು ಕಲ್ತು ಬಿಡಿಯಲ್ಲ ನಡುವೆ, ನ್ಯಾಚುರಲ್ ಆಗಿ ಚೆನ್ನಾಗಿ ಮಾತಾಡಿದೆ.
ಹ್ಞೂ
ಆ್ಯಕ್ಚುಲಿ ಏನು ಗೊತ್ತಮ್ಮ, ನಮ್ಮ ಕ್ಲಾಸ್ ಹುಡುಗಿ ಒಬ್ಳಿದ್ದಾಳೆ, ಅವಳೇ ಅಂದ್ಲು ನಿನ್ಗಿಂತ ನೀವು ಅಮ್ಮ ಮಾತುಗಳು ನಂಗೆ ಜಾಸ್ತಿ ಇಷ್ಟ ಆಗುತ್ತೆ, ಏನೋ ದೊಡ್ಡದಾಗಿ ಹೇಳ್ತಿದ್ದೆ ನೀನು ಹಂಗೆ ಹಿಂಗೆ ಅಂತವಳೆ.
ಹ್ಞೂ
ಮೊನ್ನೆ ಸಿಕ್ಬಿಟ್ಟು ಅವಳೇನು ಅಷ್ಟು ನನ್ನ ಹತ್ರ ಅಷ್ಟು ಮಾತಾಡಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ
ಬಟ್ ಅಂದ್ಲು ಅವಳು, ನೀವಮ್ಮ ಅಂದರೆ ತುಂಬ ಇಷ್ಟ, ಚೆನ್ನಾಗಿ ಮಾಡ್ತಾರೆ ನೀವಮ್ಮ ಹಂಗೆ ಹಿಂಗೆ ಅಂತಂದ್ರೆ ಹೆಂಗಿವೆಲ್ಲ.
ಹ್ಞೂ ಫಸ್ಟ್ ನಂಗೆ ಅದೊಂದು ಒಂಥರ ಅನ್ಸ್ಬಿಡ್ತಾ ಇತ್ತು, ಇವಾಗ ಏನು ಅನ್ಸಲ್ಲ. ಎಲ್ಲಾನು ಅಷ್ಟೇನೆ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ.
ಹಾಂ, ಹಂಗಂದ್ರೆ ಏನು?
ಇವಾಗ ರಾಗ ಬರಲ್ಲ, ನಮ್ಗೆ ರಾಗ ಬರಲ್ಲ ಅಂತ ಕುತ್ಕೊಳಂಗಿಲ್ಲ. ನಮ್ಗೆ ಹೇಗ್ ಬರುತ್ತೆ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ರಾಗ ಅದ ತಾನಾಗಿ ತಾನೇ ಬಂದ್ಬಿಡುತ್ತೆ.
ಹ್ಞೂ
ಹಾಡ್ತಾ ಹಾಡ್ತಾ ರಾಗ ಬಂದ್ಬಿಡುತ್ತೆ.
ಹ್ಞೂ ಚೆನ್ನಾಗಿ ಇಂಪ್ರೂವ್ ಆಗ್ಬಿಡಾರೆ.
ರೋಗ ಇರಿ ಇರು, ಇದನ್ನು ಹೇಳ್ತೀನಿ, ಇನ್ನೂ ಇದೆ.
ಹಾಂ, ಇನ್ನೂ ಇದೆಯಾ? ಇನ್ನೂ ಏನು ಹೇಳಬೇಕು? ಹೇಳು ಹೇಳು.
ರೋಗ ಅಂತಂದ್ರೆ ನರಳ್ತಾ ನರಳ್ತಾ ರೋಗ ಅಂದ್ರೆ ನಂಗೆ ಹುಷಾರಿಲ್ಲಪ್ಪ, ನಂಗೆ ತುಂಬಾ ಸುಸ್ತಾಗ್ತಾ ಇದೆ, ಹಾಗೆ ಹೀಗೆ ಅಂತ ಇದ್ರೆ ನಮ್ಮ ಮೈಂಡು ಅದೇ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಓ ಮಲ್ಕೋ ಮಲ್ಕೋ ಮಲ್ಕೋ, ನಿಂಗೆ ಹುಷಾರಿಲ್ಲ ಕೆಮ್ಮು ನೆಗಡಿ ಇರುತ್ತೆ.
ಹ್ಞೂ
ಅದಕ್ಕೋಸ್ಕರ ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ, ನರಳ್ತಾ ಮಲಗಿರ್ಬಾರ್ದು, ಎದ್ಬಿಡ್ಬೇಕು.
ಹ್ಞೂ ಹ್ಞೂ
ಏ ನನ್ಗೇನಾಗಿಲ್ಲ ಬಿಡು ಛೆ ಅಂದ್ಬಿಟ್ಟು ಬರ್ಬೇಕು.
ಹ್ಞೂ ಸೂಪರ್, ಚೆನ್ನಾಗಿ ಮಾತಾಡ್ತಾರೆ ನೋಡಿದ್ರು ನಮ್ಮ, ಚೆನ್ನಾಗಿ ಕಲ್ತ್ಬಿಟ್ರೆ ಎಲ್ಲ ಪಟ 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 ಅಂತೀವಾಗ. ಇಡೀ ಬ್ಯಾಗ್ ಕೊಟ್ಟಿಡಿ ಯಾವ್ದಾದ್ರು ಒಂದು. ಇಷ್ಟು ದೊಡ್ಡ ಬ್ಯಾಗ್ ತಗೊಂಡಿದ್ದೀವಿ ನಾವು. ಇದು ಬೇಡ, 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 ಯಾವುದು ಬೇಡ ನನಗೆ. ಎಲ್ಲ ಹಳೇದಾಗ್ಬಿಟ್ಟಿದೆ ಅಮ್ಮ. ಇದನ್ನ ಹಾಕೊಂಡು ಎಲ್ಲದರಲ್ಲೂ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಬಿಟ್ಟಿದ್ದೀನಿ. ಹೊಸದು ತಗೋಬೇಕು.
ಇವಾಗ
ಇಟ್ಕೊಂಡಿರೋ ಇದೊಂದು ಇಟ್ಕೊಂತೀನಿ. ಇದು ಬಿಟ್ಟು
ಬಿಟ್ಟು ಅದನ್ನ ಬಿಟ್ಬಿಟ್ಟು ಬೇರೆ ಬಿಟ್ಟಿ ಬಿಟ್ಟಿ ಅನ್ಬಾರ್ದು.
ಬಿಟ್ಟಿ ಅನ್ಬಾರ್ದ ಯಾಕೆ?
ಏನು ಏನು ಬಿಟ್ಟಿ ಬಂದಿದ್ಯಾ ಅಂತಾರಲ್ಲ, ಅದನ್ನ ಬಿಟ್ಟು
ಬಿಟ್ಟಿ ಹೋಗ್ಬಿಟ್ಟಿ ಬಂದ್ಬಿಟ್ಟಿ ನೋಡ್ಬಿಟ್ಟಿ ಆ ಥರ ಅಂದ್ರೇ ಆಗಲ್ಲ ನಾವು ಅಮ್ಮಗೆ.
ಅದೆಲ್ಲ ಅದೆಲ್ಲ
ಯಾಕಮ್ಮ ಅದೆಲ್ಲ ಲ್ಯಾಂಗ್ವೇಜ್ ಇರೋದೇ ಹಂಗೆ ಅದು. ಅಲ್ಲಿ ಇದಾ ಅದೇ ಮೊನ್ನೆ ಹಾಕೊಂಡಿದ್ನಲ್ಲ ಇದಾ
ಮೆರೂನ್ ತಗೊಳ್ಳೋ. ಹ್ಞೂ ಮೆರೂನ್ ಮೆರೂನ್ ಮೆರೂನು ಕೈ ಇದೆಯಲ್ಲ, ಲೆಫ್ಟ್ ಹ್ಯಾಂಡ್ ಇರೋದು ಮೆರೂನ್ ಅಂತಾರೆ.
ಇದಾ
ಮೆರೂನ್ ಯಾವುದ್ರಲ್ಲಿ? ಅದೇ ಮೆರೂನು.
ಇದಾ ಅಯ್ಯೋ ಮೆರೂನೇ ಗೊತ್ತಿಲ್ಲ ಹೋಗಿ ನನಗೆ.
ಹಾಂ,
ತಮ್ಡಿ ತಮ್ಡಿ ಚಮಕ್ತೆ ಉನ್ನ ಲಕ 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 ಯಾಕೋ ಹಾಡು ಕೇಳಿ ಅದೇ ಬರ್ತದೆ. ಇದಿರಲಿ. ಕೋಆರ್ಡಿನೇಟ್ರು ಫೋನ್ ಮಾಡಿದ್ದಾಗ ಇಸ್ ಅವನ ಹತ್ರ ಮಾತಾಡ್ಬಿಟ್ಟು ಇವಾಗ ಹೆಗ್ಗಡ ದೇವನ ಕೋಟೆಯಲ್ಲಿರುವಂಥ ಒಂದು ಗ್ರಾಮ ಸರ್ಗುರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಮೇಲೆ ಎಲ್ಲಿರೋದು ಅಂತೆಲ್ಲ ಕೇಳಿದೆ, ಬೆಡ್ಶೀಟ್ಸ್ ಏನಾದ್ರು ತೊಗೊಂಡೋಗ್ಬೇಕಾ ಹೇಗೆ ಅಂತೆಲ್ಲ ಕೇಳಿದ್ದಕ್ಕೆ ಅದೆಲ್ಲ ಏನು ಬೇಡ ಬಿಡು, ಸ್ವಂತ ಮನೆಯೇ ಕೊಡ್ತಾರೆ. <laughs> ಅಂದರೆ ಇರೋ ಫೋರ್ ಡೇಸ್ಗೆ ನಿದ್ದೆ ಮಾಡೋದಕ್ಕಾಗಲಿ ಆಮೇಲೆ ಎಲ್ಲ ಏನೇನು ಬೇಕೋ ಅದೆಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳಿದ್ರು. ಏನು ಫಾಲೋ ಮಾಡಬೇಕಂದ್ರೆ ಅದೇ ಆ್ಯಕ್ಟಿವಿಟೀಸ್ ಕೊಡ್ತಾರಂತೆ ಬೆಳಗ್ಗೆಯಿಂದ ಸಂಜೆವರೆಗೂ. ಒಂದು ಹಿಸ್ಟಾರಿಕಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರಂತೆ, ಅಲ್ಲಿಂದ ಜಾಗದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರಂತೆ, ಅದನ್ನು ನೋಟ್ ಡೌನ್ ಮಾಡಿಕೊಂಡು ಆಮೇಲೆ ರಿಪೋರ್ಟ್ ಮಾಡಬೇಕಂತೆ, ಆಮೇಲೆ ಫೋಟೋಸ್ ತೆಗೆಯೋದು, ಆ ಥರ ಏನೋ ಸ್ವಲ್ಪ ಇಷ್ಟು ತನಕ ಡಿಸ್ಕಷನ್ ಮಾಡಿ ಮುಗಿಸ್ದೋ.
ಎಷ್ಟು ಜನ ಹೋಗ್ತಾ ಇರೋದು?
ನಾನು ಬಸ್ಸು, ಆಮೇಲೆ ನಾಲ್ಕು ಜನ ಹುಡುಗಿರು, ಅವ್ರಿಗೂ ಸಪ್ರೇಟ್ ಮನೆ, ನಮ್ಮದು <laughs> ನಾನು ಬಸ್ಸು ಸಪ್ರೇಟ್ ಮನೆ.
ಹ್ಞೂ,
ಸೊ ಆ ಥರ ಆಗಿದೆ.
ಅಪೂರ್ವನಾ?
ಹ್ಞೂ ಹ್ಞೂ ಯಾಕೆ ಅಪೂರ್ವ ನನಗೆ ಗೊತ್ತಾ ಅವಳು?
ಅದೇ ಸ್ಪೆಕ್ಸು.
ಅದೇ
ಅವಳು ಅಶ್ವಿನಿ ಕಣಮ್ಮ. ಅಯ್ಯೋ, ಅಶ್ವಿನಿನೂ ಅಪೂರ್ವ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ ನಮ್ಮಮ್ಮ. ಅದು ಬೇರೆ, ಇದು ಬೇರೆ. ಅವಳು ಬೇರೆ, ಇವಳು ಬೇರೆ ಕಣಮ್ಮ.
ರೀಲ್ಸ್ ಮಾಡ್ತಾರಲ್ಲ.
Is Ashwini, she is Apoorva, different different person. ನಾಲ್ಕು ಜೊತೆ ಬಟ್ಟೆ ತಗೋಣ ಅಂದ್ರೆ ಇನ್ನೂ ಜಾಸ್ತಿನೇ ಇಟ್ಕೊಬಿಟ್ಟಿದ್ದೀನಿ ನಾನು. ಯಾವ್ದು ತೊಗೊಂಡೋಗೋದು ಅದೇ ದೊಡ್ಡ ಕನ್ಫ್ಯೂಷನ್ ನನಗೆ. ಭಯ ಆಗಿದ್ದಕ್ಕೆ ನೋಡಿ ನಮ್ಮಮ್ಮ ಎಲ್ಲ ಬಾಗ್ಲಿಗೂ ಎಣ್ಣೆ ಹಚ್ಕೊಂಡು ಕೂತಾರೆ. ಹಾಂ,
ಎಲ್ಲ ಬಾಗ್ಲಿಗೂ ಎಣ್ಣೆ ಹಚ್ಬಿಡೋಣ ಅಂತ
ಭಯ ಆಗ್ಬಿಟ್ಟವ್ರು ನಮ್ಮಮ್ಮ. ಬರ್ತೀವಿ. ಸುದೂರ ಸುಮ್ಮನೆ ಜೊತೆಯಲ್ಲಿ ಬಂದೆಯ, ನಡುವೆಲ್ಲೋ ಮೆಲ್ಲನೆ ಮಾಯವಾದೆಯ. ಎಲ್ಲರೂ ಫೆಬ್ರವರಿ ಫೋರ್ಟೀನ್ ದಿನ ಅವ್ರವ್ರ ಲವರ್ಸ್ ಜೊತೆ, ಗರ್ಲ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದಾರೆ. ನಾನು ಆಕ್ಟಿವಿಟಿ ಪಾಯಿಂಟ್ಸ್ಗೋಸ್ಕರ ಕಾಲೇಜ್ ಕಡೆಯಿಂದ ಫ್ರೆಂಡ್ಸ್ ಜೊತೆನೇ ಹೋಗ್ತಾ ಇದ್ದೀನಿ. ಆಮೇಲೆ ಇದೆಲ್ಲ ಮುಗಿಸಿದ್ಮೇಲೆ ರಿಪೋರ್ಟ್ ಮಾಡಬೇಕಂತೆ. ಸೊ ಅದಕ್ಕೆ ಒಂದು ಬುಕ್ಕು ಪೆನ್ನು ತೊಗೊಂಡಿದ್ದೀನಿ, ಫೋಟೋಸ್ ಇಟ್ಕೋಬೇಕಂತೆ. ಇವಾಗ ಇಷ್ಟು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಈಗ ತುಂಬ ಟೈಮ್ ಹೋಗ್ಬಿಟ್ಟಿದೆ. ಸೊ ಈ ವ್ಲಾಗ್ನ ಇಲ್ಲಿ ಎಡಿಟ್ ಮಾಡೋಕ್ಕೆ ಇನ್ನೂ ಟೈಮ್ ಹಿಡಿದಿದೆ. ಸೊ ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಸೈನಿಂಗ್ ಆಫ್, ಅಲ್ಲಿವರೆಗೂ ಬಾಯ್.